ಅಂತ ಪ್ರಧಾನಮಂತ್ರಿಗಾಗಲಿ ಮುಖ್ಯಮಂತ್ರಿಗಾಗಲಿ ಅವು ಯಾವ ಟೀಕೆ ಮಾಡ್ತಕ್ಕಂಥದ್ದು ನನ್ನ ವೈಯಕ್ತಿಕ ಸರಿಯಲ್ಲ.
ಇಲ್ಲ
ನಾವು ಏನಿದ್ರು ಟೀಕೆ ಮಾಡೋದು ಪೊಲಿಟಿಕಲ್ ಆಗಿ ಇವತ್ತು ಡೆವಲಪ್ಮೆಂಟ್ ವಿಚಾರ ತೆಗೆದುಕೊಂಡು ನಾವು ಮಾತಾಡ್ತಕ್ಕಂಥದ್ದು ಸರಿ.
ಸರ್, ಆಮೇಲೆ ಸಿದ್ದರಾಮಯ್ಯ ಅವರು ಮುಂದುವರೆದಾಗ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಆಗ್ತಂತ ಯಡಿಯೂರಪ್ಪ ಅವರು ಹೇಳಿದ್ದಾರೆ.
ಹೌದಾ? ಅದ್ರ ತೆಗೀರಿ, ಬಿ ಜೆ ಪಿದಾಗ ಗೌರ್ಮೆಂಟ್ ಇದ್ದಾಗ ಯಾರು ಹಿಂದೂಗಳು ಸತ್ತೇ ಇಲ್ಲ, ಯಾರು ಹಿಂದೂಗಳು ಸತ್ತೇ ಇಲ್ಲ ತೆಗೀರಂದ್ರೆ ಅವರು ಸರ್ಕಾರ ಅದಲ್ಲ, ತೆಗೆದ ಅಂಕಿಅಂಶಗಳು ಕೊಡಂದ್ರೆ ಕೊಡ್ತೀವಿ ನಾವು. ಯಡಿಯೂರಪ್ಪ ಇದ್ದಾಗ ಎಷ್ಟು ಮಂದಿ ಸತ್ತಾರ? ಇದು ಕೆಲವೊಂದು ಭಾಳಷ್ಟು ವೈಯಕ್ತಿಕ ಇರ್ತಕ್ಕಂಥವೇ ಭಾಳಷ್ಟು ಇರ್ತವೆ, ಯಾಕಾಗಿರ್ತವೆ ಯಾಕಿಲ್ಲ. ಈಗಾಗಲೇ ತನಿಖೆಗೆ ಯಾವುದೋ ಒಂದು ಕೊಟ್ಟಿದ್ರು, ಅದೆಲ್ಲ ಸುಳ್ಳಾಯ್ತಲ್ಲ. ಈಗ ಯಾವ ಆಗಿಲ್ಲ ಅಂತಿಲ್ಲ. ಈಗ ಹಿಂದೂ ಹಿಂದೂ ಸತ್ತರ ಅದು ಅಲ್ಲ ಅಂದ್ರೆ ಅದು ಅದು ಸಾವಲ್ಲ.
ಅಂದ್ರೆ ಬಿಜೆಪಿ ಅವರು ರಾಜಕೀಯ ಮಾಡ್ತಾರೆ.
ದಲಿತ ಮತ್ತು ಅದೇ ಮಾಡ್ಲಕ್ಕೈತೆ ರೀ. ಹೇಳ್ರಿ, ನಮ್ಮ ಅಧಿಕಾರ ಅವಧಿಯಲ್ಲಿ ಒಂದು ಮರ್ಡರ್ ಆಗಿಲ್ಲ ಅಂತೇಳಿ ನೋಡೋಣ, ಹೇಳ್ತಾರ ನೋಡ್ರಿ. ಇವು ಯಾರ ಕೈದಾಗಿಲ್ಲ, ಇವು ಏನು ಮ ಗಲಭೆಗಳು ಆಗ್ತಾವೆ ಅಂಥವಕ್ಕೆ ಏನದ ನಾವು ಇಂಟೆಲಿಜೆನ್ಸ್ ಇರ್ತದೆ, ಎಲ್ಲಿ ಗದ್ದಲ ಆಗ್ತಕ್ಕಂಥ ಸಂದರ್ಭದಲ್ಲಿ ಪ್ರಿಕಾಷನ್ಸ್ ತೊಗೋತಕ್ಕಂಥ ಕೆಲಸ ಮಾಡ್ತಾರೆ, ಅದು ಮಾಡ್ತಾರೆ. ಎಲ್ಲಾರು ಫೇಲ್ಯೂರ್ ಆದಲ್ಲಿ ಅದು ತಪ್ಪೇ. ಅದು ಯಾರ ಹತ್ಯೆನೇ ಆಗಿಲ್ಲ ಅಂತ ಹೇಳ್ಯಾರ
ಅಂದ್ರೆ ಈಗ.
ಅಂದ್ರೆ ಘಟನೆ ಆದ ಕೂಡಲೇ ಪ್ರೀತಿ ಮಾಡ್ತಿದ್ರು ಅಂತೇಳಿ ಗೃಹ ಸಚಿವರು.
ಸರ್. ಒಂದು ನೋಡ್ರಿ, ಯಾವುದೇ ಹೊರಗೆ ಬರ್ಬೇಕಾದ್ರೆ ಇವತ್ತು ಎನ್ಕ್ವೈರಿ ಮುಖಾಂತರ ಬರ್ತದೆ. ತಕ್ಷಣ ಮ ಆದಾಗ ನಾಲ್ಕು ಮಂದಿ ನಾಲ್ಕು ಮಾತಾಡ್ತಾರೆ, ಖರೆ ಯಾವುದು ಸುಳ್ಳು ಯಾವುದು ಗೊತ್ತಾಗಲ್ಲ. ಈಗ ಟಿ ವಿದಾಗ ಏನೇನೋ ತೋರ್ಸ್ಲಕ್ಕತ್ತಿದ್ರು. ನಾ ಆಗೋದು ಇದು ಘಟನೆ ಆಗೋದು ಆಗಬಾರ್ದು, ಇದು ದೊಡ್ಡ ಅಪರಾಧ. ಇದು ಮಾಡಿದವರಿಗೆ ಎಷ್ಟು ಕಠಿಣ ಕಾನೂನ್ದಾಗ ಇನ್ನೂ ಕಠಿಣ ಶಿಕ್ಷೆ ಮಾಡ್ಬೇಕಿನ್ನ ಕೂಡ. ಅದ್ರ ಬಗ್ಗೆ ನಮ್ದು ಯಾರ್ದು ವಾದ ಇಲ್ಲ. ಈಗ ಯಾರು ಕೊಲೆ ಮಾಡ್ಯಾನ ಸಿಕ್ಕದ, ಎನ್ಕ್ವೈರಿ ಮಾಡಿದಾಗ ಅವ್ನ ಹಿಂದೆ ಯಾರು ಗೊತ್ತಾಗ್ತಲ್ಲ. ಏ ಕಿಲ್ ಕೇಳ್ರಿ ಕಿಲ್ ಕೇಳ್ರಿ, ಚುನಾವಣೆ ಸಂದರ್ಭದಾಗ ನಾವು ಜನರೆದುರು ಯಾವ ವಿಷಯ ತೊಗೊಂಡು ಹೋಗ್ಬೇಕು? ಈಗ ಇಂದಿರಾ ಗಾಂಧಿ ಗಂಡ ಯಾರಂತಂದು ಹೆಸ್ರು ಗೊತ್ತಾದ್ರೆ ದೇಶ ಉದ್ಧಾರ ಆಗ್ತದ ಆಗ್ತದ? ನಾವು ಸರ್ಕಾರದಾಗ ಇದ್ದಂಥ ಸಂದರ್ಭದಲ್ಲಿ ನಾವು ಏನು ಕೆಲಸ ಮಾಡಿ ಎಂಬುದು ಭಾಳ ಮುಖ್ಯ. ಇವತ್ತು ನಮಗೀಗ ಹೇಳ್ಕೊಳಕ್ಕೆ ನಾವು ಎದೆ ತಟ್ಟಿ ಹೇಳ್ಕೊಂತೀವಿ, ನಾವು ಇಂತಿಂಥ ಕೆಲಸ ಕಾಂಗ್ರೆಸ್ ಪಕ್ಷದವರು ಭಾರತ ದೇಶದ ನಾವು ಇದ್ದಂಥ ಸಂದರ್ಭದಾಗ ನಾವು ಮಾಡೀವಿ ಅಂತ ಎದೆ ತಟ್ಟಿ ಹೇಳ್ತೀವಿ. ಅವರಿಗೆ ಎದೆ ತಟ್ಟಿ ಹೇಳ್ಕೊಂತ ಯಾವುದೂ ಕೂಡ ಯೋಜನೆಗಳಿಲ್ಲ. ಏನೋ ಒಂದೆರಡು ಯೋಜನೆ ಹೇಳ್ಬೋದು ಹೇಳಿದ್ರೆ ಅವ್ರು ವಾಜಪೇಯಿಗೆ ಬೈತಾರೆ ಅವರು. ಈಗ ಹತ್ತು ವರ್ಷನಾಗೆ ಎಲ್ಲ ಆಗ್ಯಾವಂತ, ಮತ್ತು ವಾಜಪೇಯಿದು ಐದು ವರ್ಷ ವಾಜಪೇಯಿದು ಐದು ವರ್ಷ ಅವ್ರು ಹಂಗಾರೆ ಅದ್ವಾನಿ ಪರಿಸ್ಥಿತಿ ಏನು ಮಾಡಿದರು? ಅದ್ವಾನಿ ಪರಿಸ್ಥಿತಿ ಏನು ಮಾಡಿದರು? ಹಾಂ, ಈಗ ಅವ್ರ ಪಕ್ಷದವ್ರು ನೋಡ್ಕೊಳ್ಳಿ, ನಾವು ಜನರ ಎದುರು ಹೋಗ್ತೀವಿ, ಇಂತಿಂಥ ಕೆಲಸ ಮಾಡೀವಿ, ಹಿಂದಿದ್ದಾಗ ಇಂಥವು ಮಾಡೀವಿ, ಈಗಿಂತ ಇಂಥವು ಮಾಡೀವಿ, ನಾವು ಕೆಲಸ ಹೇಳ್ಕೊಂಡು ನಾವು ಓಟ್ ಕೇಳಕತ್ತೀವ್ರಿ ಎಲ್ಲ ಕಡೆ. ನಾವು ಯಾವುದೇ ಒಂದು ಭಾವನಾತ್ಮಕ ವಿಷಯ ಆಗಲಿ, ಅವ್ರ ಹೆಂಡ್ತಿ ಯಾರು, ಇವ್ರ ಹೆಂಡ್ತಿ ಯಾರು, ಅವ್ರ ಗಂಡ ಯಾರು, ಇವ್ರ ಗಂಡ ಯಾರು, ಅವು ನಮಗೆ ಯಾರಿಗೆ ಕರ್ನಾಟಕ ಜನತೆಗೆ ಅವು ಬೇಕಾಗಿಲ್ಲ ರೀ. ಅವ್ರಿಗೆ ಕರ್ನಾಟಕ ಜನತೆಗೆ ಬೇಕಾಗಿರ್ತಕ್ಕಂಥದ್ದು ನೀವು ಅಧಿಕಾರದಾಗಿರಿ, ನಮಗೋಸ್ಕರ ಏನು ಮಾಡಿರಂತ ಜನ ಕೇಳ್ತಾರೆ, ಅದು ಅವ್ರಿಗೆ ಬೇಕಾಗ್ಯದ.
ಸರ್, ಈ ರೀತಿ ಹೇಳಿಕೆ
ಅದು ಆ ಕೆಲಸ ನಾವು ಮಾಡ್ಲಕತ್ತೀವಿ.
ಅಲ್ಲ, ಈ ರೀತಿ ಈ ರೀತಿ ಹೇಳಿಕೆಗಳಿಂದ ಸರ್ ಒಂದ್ ಕಡೆ ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತೆ. ಆಮೇಲೆ ರಾಜಕಾರಣಿಗಳಿಗೆ ಯಾವ ಯಾವ ಮುಖ ಇಟ್ಕೊಂಡು
ನಾವು ಒಂದೇ ಹೇಳಿಲ್ರಿ, ಯಾರ ಬಗ್ಗೆ ಕೂಡ ವೈಯಕ್ತಿಕ ಟೀಕೆ ಮಾಡ್ತಕ್ಕಂಥದ್ದು ಯಾವ ಪಕ್ಷದ ಬಗ್ಗೆ ಆಗಲಿ, ಅದು ಯಾವಾಗ ಮಾಡ್ತಾರೋ ಹತಾಶೆ ಆದಂಥ ಸಂದರ್ಭದಾಗ ಅವು ಮಾತುಗಳು ಬರ್ತವೆ. ಯಾರೇ ಇರಲಿ, ನಾನೇ ಇರಲಿ, ಯಾರೇ ಇರಲಿ, ಹತಾಶೆ ಆದಂಥ ಸಂದರ್ಭದಾಗ ಮಾತುಗಳು ಬರ್ತಾವೆ.
ಈಗ ರಮೇಶ್ ಕುಮಾರ್ ಅವರು ಕೂಡ ಶನಿ ಇದ್ದಂತೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ.
ಯಾರೇ ಹೇಳಿ, ನಾ ಹೇಳ್ತೀನಲ್ಲ ನೋಡ್ರಿ, ಇಲ್ರಿ, ಯಾರೇ ಮಾತಾಡಲಿ ವೈಯಕ್ತಿಕವಾಗಿ ಯಾವ ಮುಖಂಡರಿಗೆ ಹರ್ಟ್ ಆಗ್ಲಾರ್ದ ರೀತಿಯಲ್ಲಿ ನಾವು ಭಾಷಣ ಮಾಡ್ತಕ್ಕಂಥದ್ದಾಗಲಿ, ಎಲ್ಲೇ ಮಾತಾಡ್ತಕ್ಕಂಥಾಗಲಿ, ನಮ್ದು ಏನದ ನಮ್ಮ ಪಕ್ಷ, ನಮ್ಮ ಅಭ್ಯರ್ಥಿ, ನಾವು ಏನು ಮಾಡಿವಿ ಎಂಬುದು ಇವತ್ತು ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ.
ಅಂದ್ರೆ ಅಂದ್ರೆ ರಮೇಶ್ ಕುಮಾರ್ ಹತಾಶರಿಗೆ ಹೇಳಿಕೆ ಕೊಟ್ಟರು.
ಜನರು ಕೂಡ ಅದೇ ಬಯಸ್ತಾರೆ. ಇವತ್ತು ನೀವು ಸರ್ಕಾರ ಇದ್ದೆ ನಮಗೇನು ಮಾಡಿರ ಅಂತ ಕೇಳ್ತಾರೆ. ಏನು ನೀರಾವರಿ ಮಾಡಿರ, ಇವತ್ತು ಲೈಟ್ ಮಾಡಿರಿ, ಇವತ್ತು ಸ್ಕೂಲ್ ಮಾಡಿರಿ, ಆಸ್ಪತ್ರೆ ಮಾಡಿರಿ, ಕಾಲೇಜುಗಳು ಮಾಡಿರಿ, ಉದ್ಯೋಗಗಳು ಆಗ್ಲಕ್ಕೆ ಅವಕಾಶ ಇರಿ, ಇಂಥವೆಲ್ಲ ಕೂಡ ನಾವು ಕಾಂಗ್ರೆಸ್ದವ್ರು ಮಾಡಿ ನಾವು ಹೇಳ್ಕೊಂತ ತಿರುಗಾಡ್ತೇವಪ್ಪ.
ಸರ್, ಈಗ ಪ್ರಜಾ
ಹತ್ತು ವರ್ಷದಾಗ ಅವರು ಬರೀ ಏನು ಮಾಡಿರ ಅಂಬುದು ಅವ್ರು ಬಂದು ಹೇಳಿ. ಅದು ಇವತ್ತು ಅವ್ರು ಮಾತಾಡ್ಯಾರ, ನಾಳೆಗೆ ಅವ್ರಿಗೆ ಮತ್ತೊಬ್ಬರು ಮಾತಾಡ್ತಾರೆ.
ಅಂದ್ರೆ ರಾಜಕಾರಣ ಯಾವ ದಿಕ್ಕಿನಡೆ ಸಾಗ್ತಾ ಇದೆ
ಈ ರೀತಿ ರಾಜಕಾರಣದಲ್ಲಿ ಮಾತಾಡ್ಬಾರ್ದಂತ
ಅದೇ ಹೇಳ್ತೀನಲ್ಲ, ಅದು ಆಗಬಾರ್ದು, ಯಾರೇ ಇರಲಿ ಆಗಬಾರ್ದು ಅಂತ ಹೇಳ್ತೀವಲ್ಲ, ಅದು ಯಾರೇ ಆಗ್ಬಾರ್ದು.
ಅಂತ ಸರ್.
ಈಗ ಎಲ್ಲರಿಗೂ ಬಾಯಿ ಅದ, ಅವ್ರಿಗೊಬ್ಬರಿಗೆ ಬಾಯಿ ಇಲ್ಲ, ಯಾರ್ಯಾರಿಗೂ ಮಾತಾಡ್ಲಕ್ಕೆ ಭಾಳಷ್ಟು ಜನರಿಗೆ ಎಲ್ಲರಿಗೂ ಬಾಯಿ ದೇವ್ರು ಕೊಟ್ಟಾನ, ಎಲ್ಲರಿಗೆ ಶಬ್ದಗಳು ಗೊತ್ತಾವ. ಆದ್ರೆ ಅಂಥವು ಮಾತಾಡ್ತಕ್ಕಂಥದ್ದಲ್ಲ ರಾಜಕಾರಣ ಆದಂತ ನಾವು ಮಾತಾಡಬಾರ್ದು. ಯಾಕಂದ್ರೆ ನಾವು ಮಾತಾಡಿದ್ದು ನಮ್ಗೆ ಉಲ್ಟಾ ಯಾರ್ಯಾರು ಮಾತಾಡ್ತಾರೆ. ನಾವೇನು ರಾಜಕಾರಣದಾಗ ಸತ್ಯ ಹರಿಶ್ಚಂದ್ರ ಯಾರೂ ಇಲ್ಲ ಇದ್ರಾಗ, ಎಲ್ಲರೂ ಸ್ವಲ್ಪ ಕೈ ಕೆಸರಾದಾರೆ ಯಾರು.
ಸರ್, ಪ್ರಜಾಧ್ವನಿ ಯಾತ್ರೆ ಯಾವಾಗ ಬರ್ತದೆ ಸಿದ್ದರಾಮಯ್ಯ?
ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೀಟ್ ಒಂದು ಬಂದಿತ್ತು, ಒಂದು ಸೀಟ್ ಬಂದಿತ್ತು. ಬಿ ಜೆ ಪಿಯವ್ರದ್ದು ಸುಮಾರು ಇಪ್ಪತ್ತಾರು ಸೀಟ್ಗಳು ಬಂದಿದ್ದವು. ಮತ್ತು ನೋಡೋಣ ಬಿ ಜೆ ಪಿದವ್ರಿಗೆ ಎಷ್ಟು ಕೊಡ್ತಾರೆ, ಮತ್ತು ಯಾಕೆ ಜೆ ಡಿ ಎಸ್ ಕೂಡ ಅಲಯನ್ಸ್ ಆದರು? ಅದೇ ಹೇಳಿವಲ್ಲ ಸರ್, ಅದೇ ಹೇಳ ಅದೇ ಹೇಳಕತ್ತೀವಲ್ಲ, ಆ ಜಾಹೀರಾತು ಜೊತೆ ಏನೇನು ಕೇಂದ್ರ ಸರ್ಕಾರ ವಾಗ್ದಾನ ಮಾಡಿತ್ತು ಜನರಿಗೆ, ಅವೆಲ್ಲ ಕೂಡ ಒಂದು ಕೂಡ ಇಂಪ್ಲಿಮೆಂಟ್ ಆಗಿಲ್ಲ.
ಹೋಗಿ ಒಂದು
ಜನರಿಗೆ ಚಂಬ್ ಕೊಟ್ರು ಅಂತ ಹೇಳ್ತಾರೆ.
ಅದಕ್ಕಾಗಿ ಜನರಿಗೆ ಖಾಲಿ ಚೆಂಬುನೇ ತೋರಿಸ್ಯಾರ ಇವರು. ತುಂಬಿದಾದ ಇದ್ರಾಗ ಬಂಗಾರ ಅದಂತ ತೋರಿಸ್ಯಾರ, ಖಾಲಿ ಅದ. ಇವತ್ತು ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಆಗ್ಯದ.
ಅಂದ್ರೆ ಈಗ
ಈಗಾಗಲೇ ಒಂದು ಸರ್ತಿ ಪಾಠ ಕಲಿಸ್ಯಾರ, ವಿಧಾನಸಭಾ ಚುನಾವಣೆಯಲ್ಲಿ ಪಾಠ ಕಲಿಸ್ಯಾರ. ಮತ್ತು ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಜನರು ಅವ್ರಿಗೆ ಪಾಠ ಕಲಿಸ್ತಾರೆ.
ಸರ್, ಆಮೇಲೆ ರಮೇಶ್ ಕುಮಾರ್ ಅವರು ಮೋದಿ ಮೋದಿ ಅವರು ಶನಿ ಇದ್ದಂತೆ ಅಂತ ಹೇಳಿಕೆ ಕೂಡ ಕೊಟ್ಟಿದ್ದಾರೆ.
ಇಲ್ಲ.